ಯಾವ ಕಾಗೆ ಕೂಡ ತಿಂತಾ ಇಲ್ಲ, ಎಲ್ಲ ಮೀಟಿಂಗ್ ಮಾಡ್ತಾ ಇದ್ದಾವೆ. ಎಲ್ಲ ಮೇಲೆ ಕುತ್ಕೊಂಡು ಮೀಟಿಂಗ್ ನಡೆಸ್ತಾ ಇದ್ದಾವೆ. ಒಂದು ಕಾಗೆ ಕೂಡ ಕೆಳಗೆ ಬಂದು ತಿಂತಾ ಇಲ್ಲ.
Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ವಿಶೇಷ ಇದೆ ವಿಡಿಯೋದಲ್ಲಿ. ಏನಪ್ಪ ಅಂದರೆ ಕಾಗೆಗಳ ಬಗ್ಗೆ ಹೇಳೋಕ್ಕಿದೆ ನನಗೆ. ಅಲ್ಲಿ ನೋಡಿ, ಆ ಜಾಗದಲ್ಲಿ ಅನ್ನ ಹಾಕಿದ್ದೆ. ಹಾಗೆ ಕಾಗೆ ಆ್ಯಕ್ಚುಲಿ ಬರುತ್ತಲ್ವ, ಏನಾರು ಹಾಕಿದರೆ ತಿಂಡಿ ಅದು ಇದು ಹಾಕಿದರೆ ತಿನ್ನೋಕೆ. ಹಾಗೆ ತುಂಬ ಕಾಗೆಗಳು ಬಂದಿದ್ದವು ಮರದ ಮೇಲೆ, ಆದರೆ ಒಂದು ಕಾಗೆ ಕೂಡ ತಿನ್ನಲಿಲ್ಲ. ಯಾಕೆ ಅನ್ನೋದೇ ಇವತ್ತಿನ ವಿಡಿಯೋ. ಹಾಗೆ ಗಮ್ಮತ್ತಿದೆ ನಂದು ಮತ್ತು ಕಾಗೆಗಳ ಸಾಮ್ರಾಜ್ಯ ನೋಡಿ ಹೇಗಿದೆ ಅಂತ. ಯೂಶ್ವಲಿ ಡೈಲಿ ನಮ್ಮ ಮನೆಯಲ್ಲಿ ಸ್ವಲ್ಪ ಅನ್ನ ಆಗಲಿ ಅಥವಾ ದೋಸೆ ಚಪಾತಿ ಮಾಡಿದರೆ ಒಂದು ದೋಸೆ ಚಪಾತಿ ಏನಾದ್ರು ಮೊದಲು ಮಾಡಿ ಅದನ್ನು ತೆಗೆದಿಟ್ಬಿಡ್ತೇವೆ, ಪಕ್ಷಿಗೆ ಪ್ರಾಣಿಗೆಲ್ಲ ಹಾಕಬೇಕು ಅಂತ ಕಂಪಲ್ಸರಿ. ಹಾಗೆ ಸ್ವಲ್ಪ ಅನ್ನವನ್ನು ತಗೊಂಡೋಗಿ ಹಾಕ್ತಾ ಇದ್ದೇನೆ. ಹಾಗೆ ನವಿಲು ಬರುತ್ತೆ ನೋಡಿ. ಲಾಸ್ಟ್ ಟೈಮ್ ನಾನು ಅದರ ಬಗ್ಗೆ ವಿಡಿಯೋ ಹಾಕಿದ್ದೆ. ಇದೇ ಜಾಗದಲ್ಲಿ ನಾವು ಏನಿದ್ರೂ ಹಾಕೋದು, ಆ ಕಂಪೌಂಡ್ ಹೊರಗಿಂದ ಕಂಪೌಂಡ್ ಮೇಲೆ ಬಂದು ಅಲ್ಲಿ ಬಂದು ಅನ್ನ ಏನೇ ಹಾಕಿದರೂ ಕೂಡ ತಿಂದು ಆ ಕಡೆ ಕಂಪೌಂಡಿಂದ ಹತ್ಕೊಂಡು ಆಚೆ ಹೋಗಿ ಎದುರಿಗೊಂದು ಮಾವಿನ ಮರ ಇದೆ, ಅಲ್ಲೆಲ್ಲ ಓಡಾಡ್ಕೊಂಡು ಹೋಗ್ಬಿಡತ್ತೆ. ಹಾಗೆ ಇವತ್ತು ನವಿಲು ಬರಲಿಲ್ಲ, ಕಾಗೆ ಬಂದಿದೆ ನೋಡಿ. ಯಾವುದಾದ್ರೂ ಕೂಡ ಓಕೆ, ಪಕ್ಷಿಗಳು ತಿಂದರೆ ಆಯ್ತಲ್ವಾ, ಒಳ್ಳೆಯದು ಅಂತ, ಒಳ್ಳೆ ಕೆಲಸ ಅಂತ. ಹಾಗೆ ಕಾಗೆ ಬಂತು, ತಿನ್ನತ್ತೆ ನೋಡಿದೆ, ಇಲ್ಲ ಹಾರಿ ಹೋಯಿತು. ಹಾಗೆ ಎಲ್ಲರನ್ನೂ ಕರೆಯುತ್ತೆ ಕಾಗೆಗಳು ಹಾಗೆ ಅಲ್ವಾ, ಒಬ್ಬರೇ ತಿನ್ನಲ್ಲ, ಬಳಗ ಎಲ್ಲ ಕರೀತಾ ಇದೆ ನೋಡಿ. ನೋಡಿದ್ರ ಎಲ್ಲ ಬಳಗನ ಕರಿತಾ ಇದೆ. ಯಾವತ್ತು ಕಾಗೆಗಳು ಹಾಗೆ ಅಲ್ವಾ, ಒಂದೇ ಕಾಗೆ ತಿನ್ಕೊಂಡು ಹೋಗೋದು ನೋಡೇ ಇಲ್ಲ, ನಾನಂತೂ ನೋಡಿಲ್ಲ, ನೀವು ನೋಡಿರ್ಲಿಕ್ಕಿಲ್ಲ. ಹಾಗೆ ನೋಡಿ ಬಳಗ ಎಲ್ಲ ಬಂದೇ ಬಿಡ್ತು. ನೋಡಿದ್ರ ಎಷ್ಟು ಫಾಸ್ಟಾಗಿ ರೆಸ್ಪಾನ್ಸ್ ತೋರಿಸಿದ್ದು. ಒಂದು ಕಾಗೆ ಕರೆದದ್ದೇ ತಡ, ಅಲ್ಲೆಲ್ಲಿದ್ವೋ ಎದುರಿಗಂತೂ ಕಾಣ್ತಿರ್ಲಿಲ್ಲ, ಬಂದೇ ಬಿಟ್ವು. ಆ ಕಡೆ ಈ ಕಡೆ ಮರಗಳೆಲ್ಲ ಇದ್ದಾವಲ್ವ, ಒಂಥರ ಕಾಡು ಥರ ಇದ್ದೇ ಇರ್ತವೆ, ಎಲ್ಲಿದ್ರೂ ಕೂಡ ಬಂದುಬಿಡ್ತವೆ ಬಿಡಿ. ಕಾಗೆ ಅಂದರೆ ಹಾಗೆ ಅಲ್ವಾ, ಫಾಸ್ಟ್ ಬರೋ ಪಕ್ಷಿ ಅದೇ, ಏನಾದ್ರು ಹಾಕಿದರೆ. ಸೊ ಎಲ್ಲನೂ ಕೂಡ ಬಂದವು. ಹಾಗೆ ಬಂದು ಮರದ ಮೇಲೆ ಕೂತು, ಆದರೆ ಒಂದು ಕೂಡ ಕೆಳಗೆ ಬರಲಿಲ್ಲ, ಒಂದು ಬಂದದ್ದು ಹಾರೋದಷ್ಟೇ. ನನಗದೇ ಆಶ್ಚರ್ಯ ಆಯಿತು ನೋಡಿ, ಇನ್ನೂ ಬಳಗ ಎಲ್ಲ ಬರಬೇಕೇನೋ ಅಂತ. ನಾನು ಸುಮ್ಮನೆ ಅದೇ ಬರ್ಬೋದು ಬರ್ಬೋದು ಅಂತ ವೀಡಿಯೋ ಮಾಡ್ತಾನೇ ಇದ್ದೆ.
ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೇ ಇದ್ದಾವೆ. ಏನು ಮಾಡೋದು, ಕೆಳಗಂತೂ ಬರ್ತಾನೆ ಇಲ್ಲ. ಎಷ್ಟಕ್ಕೊಂದು ಇನ್ನೂ ದೊಡ್ಡ ಬಳಗ ಉಂಟಾ ಅಂತ ಎಲ್ಲ ಬಂದು ಸೇರಲಿ ಅಂತ ಕಾಯ್ತಾ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದು. ಎಂಥ ಅವಸ್ಥೆ ಗೊತ್ತಿಲ್ಲ. ನೋಡ್ತಾ ನೋಡ್ತಾ ಇದ್ದಂಗೆ ಫುಲ್ಲು ಮರ, ಅಂದರೆ ಅದು ಹತ್ತಿ ಮರ ದೊಡ್ಡದಿದೆ ಆಯಿತಾ, ಸಿಕ್ಕಾಪಟ್ಟೆ ದೊಡ್ಡ ಇದೆ. ಹಾಗೆ ಅದರ ತುಂಬ ಬಂದು ಕೂತಿದ್ದಾವೆ ಆಯಿತಾ, ಫುಲ್ಲು ಎಷ್ಟಕ್ಕೊಂದು ಇದ್ದಾವಂದರೆ.
ನೋಡಿದ್ರಾ, ಯಾವ ಕಾಗೆ ಕೂಡ ತಿಂತಾ ಇಲ್ಲ, ಎಲ್ಲ ಮೀಟಿಂಗ್ ಮಾಡ್ತಾ ಇದ್ದಾವೆ. ಎಲ್ಲ ಮೇಲೆ ಕುತ್ಕೊಂಡು ಮೀಟಿಂಗ್ ನಡೆಸ್ತಾ ಇದ್ದಾವೆ. ಒಂದು ಕಾಗೆ ಕೂಡ ಕೆಳಗೆ ಬಂದು ತಿಂತಾ ಇಲ್ಲ. ವಿಚಿತ್ರ ಅಲ್ವಾ?
ಅಂತೂ ತುಂಬಾ ಪೇಷನ್ಸಿಂದ 1 ಗಂಟೆ ಅಬ್ಸರ್ವ್ ಮಾಡಿದೆ ಆಯಿತಾ. ಒಂದೇ ಒಂದು ಕಾಗೆ ಕೆಳಗೆ ಬಂದಿಲ್ಲ. ಎಷ್ಟಕ್ಕೊಂದು ಕಾಗೆಗಳು ಲಾಸ್ಟಿಗಂತೂ ಫುಲ್ಲು ಜಾಯಿಂಟ್ ಫ್ಯಾಮಿಲಿ ಅಂತ ಕಾಣಿಸುತ್ತೆ, ಸಿಕ್ಕಾಪಟ್ಟೆ ಮೆಂಬರ್ಸ್ ಇದ್ದಾವೆ. ಹಾಗೆ ಒಂದೇ ಒಂದು ಕೂಡ ಕೆಳಗೆ ಬಂದು ತಿಂದಿಲ್ಲ. ಅವರ ಮೈಂಡ್ ಕಂಟ್ರೋಲ್ ನೋಡಿ ಅಂತೆ, ಮನುಷ್ಯರಿಗಾಗತ್ತಾ? ಅದರಲ್ಲೂ ಆಹಾರ ಪದಾರ್ಥ ಕಂಡ್ರೆ ನಾವು ಬೇಡ ಅಂದರೂ ಕೂಡ ತಿಂದು ಬಿಡ್ತೇವೆ, ಯಾರೇನೇ ಹೇಳಿದರೂ ಕೂಡ. ಆದರೆ ಅವುಗಳಿಗೆ ನೋಡಿ ಒಕ್ಕಟ್ಟು ಅನ್ನೋದು ಅದು. ಒಂದು ಕಾಗೆ ಬೇಡ ಅಂತ ಅವರೆಲ್ಲ ಮಾತಾಡಿಕೊಂಡ್ರೆ ಎಲ್ಲನೂ ಫಾಲೋ ಮಾಡ್ತವೆ ಅಲ್ವಾ? ಅದು will power, mind control ಅನ್ನೋದಲ್ವಾ? ಒಕ್ಕಟ್ಟು, ಮನುಷ್ಯರಿಗಿಲ್ಲದ ಒಕ್ಕಟ್ಟು ಕಾಗೆಗಳಿಗಿದ್ದಾವೆ. ನೋಡಿದ್ರಾ, ಒಂದೇ ಕಾಗೆ ಬಂದು ಯಾವತ್ತೂ ತಿನ್ನಲ್ಲ, ಬಳಗ ಎಲ್ಲ ಕರ್ಕೊಂಡು ಬಂದು ತಿಂತವೆ. ಆದರೆ ಅವತ್ತು ಎಲ್ಲ ಬಳಗ ಸೇರಿದರೂ ಕೂಡ, ಫುಲ್ ಫ್ಯಾಮಿಲಿ ಬಂದರೂ ಕೂಡ ಯಾವ ಕಾಗೆ ಕೂಡ ಒಂದೇ ಒಂದು ಅಗುಳು ಅಥವಾ ಒಂದೇ ಒಂದು ಅನ್ನದ ಇದನ್ನು ತಿನ್ನಲಿಲ್ಲ. ಹಾಗೆ ನಂದು ಮತ್ತು ಕಾಗೆದು ಕಾರ್ಬಾರ್ ನೋಡಿದ್ರೆ, ಮತ್ತು ಲಾಸ್ಟಿಗೆ ನವಿಲು ಬಂದು ತಿಂದ್ಕೊಂಡೋಯ್ತು. ಅದರ ಪಾಡಿಗೆ ಅದು ಯಾವಾಗೂ ಬರುತ್ತೆ, ತಿನ್ನತ್ತೆ, ಹೋಗತ್ತೆ. ಈಗ ನೀವು ನನಗೆ ಕಮೆಂಟ್ ಮಾಡಿ ಹೇಳಬೇಕು, ನನ್ನ ವ್ಯೂವರ್ಸು, ಯಾಕೆ ಆ ಕಾಗೆಗಳು ಅಷ್ಟಕ್ಕೊಂದು ಬಂದರೂ ಕೂಡ ಅನ್ನವನ್ನು ತಿನ್ನಲಿಲ್ಲ? ನನಗೆ ಮತ್ತು ಕಾಗೆಗೆ ಏನು ಪ್ರಾಬ್ಲಮ್ಮು, ಯಾಕೆ ಅವುಗಳೆಲ್ಲ ತಿಂದಿಲ್ಲ ಅಂತ ನೀವು ನನಗೆ ಕಮೆಂಟ್ ಮಾಡಿ ಹೇಳಬೇಕು. ಹಾಗೆ ಯಾರು ಪರ್ಫೆಕ್ಟಾಗಿ ಉತ್ತರ ಕೊಡ್ತೀರಾ ಅವರ ಹೆಸರನ್ನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೇನೆ, ಯಾರು ಪರ್ಫೆಕ್ಟಾಗಿ ಉತ್ತರ ಕೊಟ್ಟಿದ್ದಾರೆ ಅಂತ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇಂಥದ್ದೇ ಬೆಸ್ಟ್ ಬೆಸ್ಟ್ ವೀಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.